ಎಲ್ಲ ಗ್ಯಾಂಗ್ ಸೇರ್ಕೊಂಡು ಪಾರ್ಟಿ ಮಾಡ್ತಾಯಿದ್ದೀರ ಅನಿಸ್ತದೆ ನೀವು.
ನಂಬರ್. ಹೌದು, ನೀವ್ ಒಂದ್ಸಲ ಬಂದು ಓಲ್ಡ್ ಮಾಂಕ್ ಕೊಡ್ಸಿ.
ಏನ?
ನಮ್ ಹುಡ್ಗಿಗ್ ಓಲ್ಡ್ ಮಂಕ್ ಬೇಕಂತ.
ಅಯ್ಯೋ, ನಿಮ್ಮ ಬಾಯಿಗೆ ಇಟ್ಟಾಕವ್ರ.
ಅಯ್ಯೋ, ಈಗ ತಾನೇ ಹಾಕೋ ಬಂದ್ವಿ, ನೀವೇನ್ ಹಾಕ್ಬೇಡಿ ಗುರು.
ನಮಸ್ಕಾರಗಳು ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಸಖತ್ತಾಗಿರೋ ಇವತ್ತಿನ ಟ್ರ್ಯಾಪ್ ಬಂದು ನಾವು ಮಾಡ್ತಾ ಇದ್ದೀವಿ. ತೇಜು ಇವ್ರು ಹಾಸ್ಟೆಲ್ ಇದ್ದಾರಂತೆ, ಲೇಡೀಸ್ ಹಾಸ್ಟೆಲ್ನಲ್ಲಿ. ಇವ್ರನ್ನ ಟ್ರ್ಯಾಪ್ ಮಾಡಿ ಅಂತ ಕಳಿಸಿದ್ದಾರೆ ರಕ್ಷಿತ್ ಅವರು. ಹಾಗೆಯೇ ಈ ಒಂದು ವಿಡಿಯೋನ ನೀವು ಬಹಳ ಬೇಗನೆ ನೋಡ್ಬೋದು. ಅಂದರೆ ಸ್ಪೀಡ್ ಅಂತ ಸೆಟ್ಟಿಂಗ್ಸಲ್ಲಿ ಬರುತ್ತೆ ನೋಡಿ, 1.25 ಹಾಕ್ಕೊಂಡು ಕೂಡ ನೋಡಿ ವಿಡಿಯೋನ ಎಂಜಾಯ್ ಮಾಡಿ. ಹಾಗೆಯೇ ಚೆನ್ನಾಗಿದ್ದರೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಟ್ರ್ಯಾಪ್ನ ನಾನು ಶುರು ಮಾಡ್ತಾಯಿದ್ದೀನಿ. ಬನ್ನಿ.
ಹಲೋ.
ಹಲೋ ತೇಜು, ಯಾಕೆ ಇಷ್ಟೊತ್ತು ರಿಸೀವ್ ಮಾಡೋಕ್ಕೆ?
ಹಾ, ಯಾರಿದು?
ಯಾಕೆ ಲೇಟು? ಅದನ್ನು ಫಸ್ಟ್ ಹೇಳು, ಹೇಳ್ತೀನಿ.
ನೀವ್ಯಾರು?
ಹೇಳ್ತೀಯಾ?
ಹೇಳ್ತೀಯ ಅಂದ್ರೆ?
ಹೇಳ್ತೀಯಾ ಅಂದರೆ ಹೇಳ್ತೀಯಾ ಅಂತಾನೆ, ಇನ್ನೇನು ಅರ್ಥ? ಏನು ಯೋಚನೆ ಮಾಡ್ತಾಯಿದ್ಯಾ?
ಏನ್ ಯೋಚನೆ ಮಾಡ್ಲಿ?
ಮತ್ತು ಮಾತಾಡ್ಲೋ ಬೇಡವೋ ಅಂತ ಅಂದ್ಕೊಂಡು ಏನೋ ಲೆಕ್ಕಾಚಾರ ಆಗ್ತಾಯಿದ್ಯಾ, ನನಗೆ ಗೊತ್ತಾಯಿತು.
ನೀವ್ ಯಾರು ಹೇಳಿ?
ಪಕ್ಕದಲ್ಲಿ ಯಾರು?
ನನ್ ಫ್ರೆಂಡು.
ಕೊಡೆ ಒಂಚೂರು ಫೋನು.
ಏ, ಫಸ್ಟ್ ನೀವ್ ಯಾರು ಹೇಳ್ರಿ.
ಹೇಯ್, ಕೊಡೆ ಫೋನು.
ಕೊಡೆ. ಯಾರ್ ಗುರು ನೀನು?
ಹಾಂ, ಮತ್ತೆ ಆಗಲೇ ಅವಳೇನೋ ಟ್ರೂ ಕಲರ್ ಹಾಕ್ಕೊಂಡು ಏನೋ ಜಾತಕ ಎಲ್ಲ ತೆಗಿತಾವಳೆ.
ಮತ್ತೆ ನೀನ್ ಯಾವನೋ ಕಾಲ್ ಮಾಡ್ಬಿಟ್ಟು.
ಯಾವನೋ ಗಿವನ ಅಂದರೆ ನೋಡೋ ತೇಜು, ಬಂದರೆ ಹೊಡೆದಾನ್ ದವಡೆಯಲ್ಲೇ ಉದ್ರೋಬೇಕು ನಿನಗೆ.
ಏ, ನೀನ್ ನನ್ ಕಣೆ ಅಂದಿಲ್ವಾ?
ಇನ್ಯಾರಿಗೋ ನನ್ನ ನಂಬರ್ ಕೊಟ್ಬಿಟ್ಟು ತಕ್ಷಣ ಯಾಕೆ ಎಲ್ಲನೂ ಜಾಲಾಡ್ತಿದ್ಯಲ್ಲ ನೀನು? ಏನು ಹೆದರಿಕೆ ನೀನು? ಅಂಥದ್ದು ಏನು ತಪ್ಪು ಮಾಡಿದ್ಯಾ?
ಅಣ್ಣ, ಏನು ಜಾಲಾಡ್ಲಿಲ್ಲ, ನಿಮ್ ನೇಮ್ ಏನು ಅಂತ ನೋಡಿದ್ವಿ ಅಷ್ಟೇ. ಬಟ್ ಆಯ್ತ್, ನೀವ್ ಯಾರು ಹೇಳಿ.
ಹಾಂ ಹಾಂ, ಸುಮಾರಾಗಿದ್ಯಾ ನೀನು ನಾಗಮಂಗಲದವಳು.
ನನಗೆ ತಿಕ್ಲಿಡ್ಸ್ಬೇಡಿ, ಯಾರು ಹೇಳಿ.
ಹಿಡ್ದಿರೋ ತಿಕ್ಲು ಇನ್ನೊಂದ್ಸಲ ಹೆಂಗೆ ಬಂದು ಯಾವ ಕಡೆಯಿಂದ ಹಿಡ್ಕತ್ತದ ನಿನಗೆ?
ನಾನು ಜಾಸ್ತಿ ಮಾತಾಡಲ್ಲ ಆಯ್ತಾ? ನೀವ್ ಯಾರು ಹೇಳಿರ ಫೋನ್ ಕಟ್ ಮಾಡ್ತೀನಿ.
ಏನು ಏನು ಇನ್ನೊಂದ್ಸಲನು ತಮಾಷೆ ಚೆನ್ನಾಗಿ ಮಾಡ್ತಿದ್ಯಾ? ಜೋಕ್ ಹೇಳು ಇನ್ನೊಂದ್ಸಲ ಹೇಳಿ. ಹೇಳ್ದಲ್ಲ ಜೋಕು.
ಗೊತ್ತಿದ್ದೀರ್ ನಾನೇ ಹೇಳ್ತಿದ್ದೆ. ಇಂಥವ್ರ್ ನೀವು ಒಂದ ನಂಗ್ ಗೊತ್ತಾಯ್ತಲ್ಲ.
ನಿನಗೆ ವರ್ಷದ ಕೊನೆಯಲ್ಲಿ ಹಿಂಗೆ ಆಗದ ನಿನಗೆ?
ವರ್ಷ ಗುರು ಆಯ್ತ್, ನೀವ್ ಯಾರ್ ಹೇಳಿ.
ಗುರು ಶಿಷ್ಯ ಎಲ್ಲ ಬಿಟ್ಬಿಡು.
ಬಿಡಕ್ ಆಗಲ್ಲ.
ಯಾವನಿಗೆ ನೀನು ಗುರು ಅಂತಿರೋದು?
ನೀನ್ ಯಾವನೋ ಮಾಡಿದ್ಯಲ್ಲ ಅವನಿಗೆ.
ಏನಂದೆ ಏನಂದೆ?
ನಾನ್ ಏನಾದ್ರು ಹೇಳ್ತೀನಿ, ನೀವ್ ಯಾರ್ ಹೇಳಿರ ಸುಮ್ನೆ ಫೋನ್ ಇಟ್ಬಿಡು ಗುರು.
ಅಲ್ಲ ಅಲ್ಲ, ಇಟ್ಬಿಡ್ತೀನಿ. ನೀನೇನೋ ಚಿಕ್ಕಪ್ಪ ಅಂದ?
ಹ್ಞೂ ಚಿಕ್ಕಪ್ಪ, ನೀನ್ ನಮ್ ಚಿಕ್ಕಪ್ಪ ನೋಡು, ನಿಂಗೆ ಹೇಳಿದ್ರು.
ಅಲ್ಲ, ನನಗಂದ ನಿನ್ನ ಫ್ರೆಂಡ್ಗಂದ ಗೊತ್ತಾಗಲಿಲ್ಲ. ಒಟ್ನಲ್ಲಿ ನಂಗೆ ಚಿಕ್ಕಪ್ಪ ಅಂದಿದ್ದು ಕೇಳಿಸ್ತು.
ಹ್ಮ್.
ನಿನ್ನ ಬಾಯಿಗೆ ಇಟ್ಟಾಕ ನೆಟ್ಟಗೆ ಮಾತಾಡೋ ಮಾತುಗಳು ಏನು ನಿನ್ನು?
ಏ ನೀನ್ ಯಾವನು?
ರಾಗ ಎಳೆದ್ರೆ ತೇಜು ಹೇಳ್ತಾ ಇದ್ದೀನಿ, ನಿನ್ ತನ್ನ ಕಬ್ಬನ್ ಜೊಲೆ ಸಿಗಿಸ್ಬಿಡ್ತೀನಿ ಬಾಯಿಗೆ. ನೋಡ್ತಾ ಇದ್ದೀನಿ ಅವಾಗಿಂದ ಉದ್ದನೇ ಐತೈತೆ.
ಏನ್
ಏಯ್ ಮುಚ್ಚ್ರೆ, ಯಾರೇ ನೀವೆಲ್ಲ ಸೇರ್ಕೊಂಡು ಗುಂಪಲ್ಲಿ?
ಏ,
ಏ ನೀವ್ ಯಾರ್ರೀ ಮಾಡ್ಬಿಟ್ಟು? ಓ ಸರಿ, ಇದು ನಿಮ್ಗೆ ಯಾಕೋ ವರ್ಷಕ್ಕೊಮ್ಮೆ ಹೆಂಗೆಂಗೋ ಆಡಿಸ್ತಾ ಇದ್ಯಾ ಅಂತ.
ಸರಿನೇ ಮತ್ತೆ ಇದು ಎಲ್ಲ ಗ್ಯಾಂಗ್ ಸೇರ್ಕೊಂಡು ಪಾರ್ಟಿ ಮಾಡ್ತಾಯಿದ್ದೀರ ಅನಿಸ್ತದೆ ನೀವು.
ಹೌದು, ನೀವ್ ಒಂಚೂರ್ ಬಂದು ಓಲ್ಡ್ ಮಾಂಕ್ ಕೊಡ್ಸಿ.
ಏನ?
ನಮ್ ಹುಡ್ಗಿಗ್ ಓಲ್ಡ್ ಮಂಕ್ ಬೇಕಂತ.
ಅಯ್ಯೋ ನಿಮ್ಮ ಬಾಯಿಗೆ ಇಟ್ಟಾಕವ್ರ.
ಅಯ್ಯೋ, ಈಗ ತಾನೇ ಹಾಕೋ ಬಂದ್ವಿ, ನೀವೇನ್ ಹಾಕ್ಬೇಡಿ ಗುರು.
ಅಲ್ಲ, ಅದು ಕುಡಿದ್ಬಿಟ್ಟು ಯಾಕೋ ನೀವು ಮಂಕ್ ಮಂಕಂಗೆ ಆಡ್ತಿದ್ದೀರಿ, ಯಾಕೋ ಇದೆಲ್ಲ ಸರಿ ಇಲ್ಲ. ಹೊಸ ವರ್ಷದಲ್ಲಿ ನೀವೆಲ್ಲ ಬಿಟ್ಬಿಡಿ.
ನೋಡಿ
ನೋಡಿ, ಬೇರೆ ಬ್ರ್ಯಾಂಡ್ ಸಜೆಸ್ಟ್ ಮಾಡ್ತೀರಾ ಆಕ್ಟಿವ್ ಆಗಕ್ಕೆ ಅಂತ ಅವಳು.
ಬೇರೆದು ಅಂದರೆ ನಾನು ಎಣ್ಣೆ ಹೊಡೆಯೋ ಎಣ್ಣೆಗೂ ಹೋಗಲ್ಲ, ನನಗದೆಲ್ಲ ಗೊತ್ತಿಲ್ಲ.
ಅಯ್ಯೋ, ಎಷ್ಟ್ ಕೇಳಿಲ್ಲ ಈ ತರ ಡವ್ಗಳನ್ನ.
ನೀವು ಯಾಕೆ ಈ ಥರ ಆಗ್ಬಿಟ್ರಿ? ಏನು ಫೀಲಿಂಗ್ಸು ಕುಡಿಯೋದು? ಓಕೆ ಆಯಿತು, ಕುಡಿದ್ರೆ ಏನು ಸಿಗ್ತದೆ?
ಕುಡಿಯೋರ್ ನೀವ್ ಹೇಳ್ಬೇಕು.
ತೇಜು ನಿಂಗೆಲ್ಲ ತಲೆ ಕೆಟ್ಟೋಗೈತೆ ತೇಜು.
ಅಯ್ಯೋ
ನಿಮ್ಮಷ್ಟ್ ತಲ್ಕೆಟ್ಟಿಲ್ಲ ಬಿಡಿ.
ಹ್ಞೂ,
ತೇಜು ಏನ್ ಅಂತ ಕರೀತಾ ಇದಾರೆ? ಅಯ್ಯೋ
ಯಾರು ಹಿಂಗ್ ಕರ್ದೇ ಇಲ್ಲ.
ಯಾಕೆ ನೀನು ಕರೆಯೋಕ್ಕೆ ಪರ್ಮಿಷನ್ ತಗೋಬೇಕಾ?
ರೈಟ್ ಗುರು. ಏ ಪರ್ಮಿಷನ್ ಏನ್ ತಗೊಂಡ್, ನೀವೇನ್ ತಗೊಂಡಿಲ್ವಲ್ಲ ನಮ್ ಮೆದ್ಲಿಗೆ ಕೈ.
ಆದರೂ ನಾಗಮಂಗ್ಳವ್ರು ಈ ಥರ ನಾಗವಲ್ಲಿ ಥರ ಆಡ್ತಾರೆ ಅಂತ ಗೊತ್ತಿರಲಿಲ್ಲ.
ಅಯ್ಯೋ.
ಎಲ್ಲೋ ಟೈಟ್ ಆಗ್ಬಿಟ್ಟಿದ್ರಿ ಎಲ್ಲ, ಈಗ ಪಾಚ್ಕಳೆ ಆಯಿತು.
ಇಲ್ಲ ಇಲ್ಲ ಇಲ್ಲ, ನೀವ್ ನಮ್ ಮೆದ್ಲಿಗೆ ಇಷ್ಟೊತ್ತು ಕೈ ಹಾಕಿದ್ರಿ, ಇನ್ಮೇಲೆ ನಾವ್ ಹಾಕ್ತಿವಿ, ಹಾಕ್ಸ್ಕೋಬೇಕು ನೀವು.
ಯಾಕೆ
ಯಾಕೆ ಹಾಗೆ ಸುಮ್ಮನೆ?
ಯಾಕೆ ಅಂದ್ರೆ
ಅಪ್ಪ ಬೇಗ ಬಂದ್ಬಿಟ್ಟು ಒಂದೇಟು ಹೊಡೆದ್ಬಿಡಿ, ಹಿಂಗೆಲ್ಲ ಹಾಡು ಹೇಳೋದೆಲ್ಲ ಇಟ್ಕೋಬೇಡಿ.
ಓ, ನೀವ್ ಹೇಳಿ ಎಲ್ಲಿ ಅಂತ ಈಗ್ಲೇ ಬಸ್ ಹತ್ಕೊಂಬತ್ತೀನಿ, ಹೆಂಗಿದ್ರೆ ಫ್ರೀ ಬಸ್.
ನಾ
ಹ್ಞೂ,
ನೀವ್ ಆಡತ್ಕು.
ಹ್ಮ್
ಸರಿಯಾಗೈತೆ.
ನಮ್ ಕಡೆ ಎಲ್ಲ ಗೊತ್ತಿಲ್ಲ.
ಏ ತೇಜು,
ಏ ಯಾರೇ ಮತ್ತೆ ಮಗನ?
ಹೇಳಿ. ಹ್ಮ್, ಅತ್ತೆ ಮಗ ಬೇರೆ ಮಾಡ್ತಾನೆ.
ಏ ತೇಜು, ಏನೇ ತೇಜು?
ಅಲ್ಲ, ಅತ್ತೆ ಆಗುವರ ಮಗ.
ಅಕ್ಕ ನಮಸ್ಕಾರ.
ತೇಜು, ತೇಜು,
ತೇಜು ತೇಜು
ನನ್ ಫ್ರೆಂಡ್ ಮಾತಾಡ್ತಿದ್ದಾಳಲ್ಲ, ಮಾತಾಡಿ.
ನಮ್ ಸಾಕಾಯ್ತು, ತೇಜುನೇ ಮಾತಾಡಿ.
ಲೇ ಮಾತಾಡೆ ತೇಜು.
ಹೇಳಿ.
ನಾಳೆ ಇಂಟರ್ನಲ್ಸ್ ಇತ್ತು ಯಾಕೆ?
ಹ್ಞೂ, ಇಂಟರ್ನಲ್ಸ್ ಏನು ಬರ್ದಬಾಗ್ತೆ ಗೊತ್ತು ನನಗೆ, ಬಿಡು, ನಿನ್ನ ಮಾಸ್ಕಂಡು ನೋಡಿದ್ದೀನಿ.
ಮಾರ್ಕ್ಸ್ ನೋಡಿದ್ಮೇಲೆ ಕಾಲೇಜ್ ಬರ್ತೀರಲ್ವಾ?
ಕಾಲೇಜ್ ಗೊತ್ತಿರ್ಬೇಕು. ಇಷ್ಟ್ ಚೆನ್ನಾಗಿ ತೇಜು ತೇಜು ಅಂತ ಇದ್ದಿದ್ದಲ್ಲ ಆಗ್ಲಿಂದ.
ಯಾಕೆ ಹೆಸರು ಚೆನ್ನಾಗಿಲ್ವಾ ತೇಜು?
ಸರಿ, ನಿಮ್ಮ ಹೆಸರು ಆಯ್ತು, ನಾವು ಹಂಗೆ ಕರಿತೀವಿ.
ಬಾಯ್ ತೇಜು, ಬಾಯ್.
ಬಾಯ್.
ಕಮ್ಮಿ ಕುಡಿ ತೇಜು.
ಸರಿ, ಇನ್ ಮುಂದೆ ಟ್ರೈ ಮಾಡೋಣ.
ಅಯ್ಯಪ್ಪ, ನಮಸ್ಕಾರ, ದೊಡ್ಡ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಆಯಿತು, ಓಕೆ ತೇಜು, ಬಾಯ್.
ಬಾಯ್.
ನಿನ್ನ ಫ್ರೆಂಡ್ಸ್ ಹೆಸ್ರು ಹೇಳಲ್ಲ ಇಲ್ಲ?
ವರ್ಷ ಮತ್ತೆ ಮಾಯಿಗ್ ಅಂತ, ಕೀರ್ತನ ಮಾಯಿಗ್ ಅಂತ.
ವರ್ಷನಾ?
ಹ್ಮ್.
ಯಾವ ವರ್ಷ?
2024. ಅಲ್ಲ, 2000
ಅಯ್ಯೋ ಮಡಕೆಗಳು, ಇನ್ನು ನೀವು ಇನ್ನೂ 24ರಲ್ಲೇ ರೀ.
ವರ್ಷನೇ ಮುಗಿತಾ ಬಂತು.
ನೀನು 25ಕ್ಕೆ ಹೋಗಿದ್ದೀರಾ?
ಓಕೆ ತೇಜು, ಚೆನ್ನಾಗಿ ಓದ್ಕೋ, ಹಿಂಗೆಲ್ಲ ವೇಸ್ಟ್ ಮಾಡಬೇಡ ಟೈಮ್ನ.
Thank you for the advice, bro.
ನೀವೇ ವೇಸ್ಟ್ ಮಾಡಿದ್ ನಮ್ ಟೈಮ್ನ.
ವೇಸ್ಟ್ ಮಾಡೋಕ್ಕೊಬ್ಬ ಹೇಳ್ದ, ಅದಕ್ಕೆ ಮಾಡಿದೆ. ರಕ್ಷಿತ್ ಅಂತ ನಂಬರ್ ಕಳಿಸಿದ್ದ.
ಹಾ.
RJ Sunil ಮಾತಾಡೋದು.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ನಮ್ಗೂ ಖುಷಿ ಆಯ್ತು ಅದು ನಿಮ್ ಜೊತೆ ಮಾತಾಡಿದ್ಕೆ. ನಾವು ನಿಮ್ಮ ಯೂಟ್ಯೂಬ್ ಎಲ್ಲ ನೋಡ್ತಿದ್ವಿ.
ಓಕೆ, ಕೀರ್ತನ, ವರ್ಷ, ತೇಜು ಎಲ್ಲರಿಗೂ thank you, bye.
ಹಾ.
Thank you.
Thank you so much.
Thank you, bye. Well, super ಆಗಿರೋ ಈ ಒಂದು ಟ್ರ್ಯಾಪ್ನಲ್ಲಿ ಮುಗಿಸ ಮುಂದಿನ ಸಕ್ಕತ್ತಾಗಿರೋ ಟ್ರ್ಯಾಪಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಕೊಡದೆ ಅಲ್ಲಿವರೆಗೂ ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದೇ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. ಹಾಗೆಯೇ ಈ ಒಂದು ವಿಡಿಯೋನ ಇಲ್ಲಿ ಕೆಳಗೆ ಕಾಣಿಸ್ತಾ ಇದೆಯಲ್ಲ, 1.25 ಈ ಸ್ಪೀಡಲ್ಲಿ ಕೊಟ್ಟು ಕೂಡ ನೀವು ನೋಡ್ಬೋದು. ನೋಡಿ, ಎಂಜಾಯ್ ಮಾಡಿ, ನಗುನು ಹಂಚೋ ಕೆಲಸ ಮಾಡಿ, ಅಂದರೆ ಶೇರ್ ಮಾಡ್ತಾಯಿರಿ. Love you all, take care, bye. Jai Hind, Jai Karnataka. ಮತ್ತೆ.
RJ Sunil prank calls.